ಸಹಜ ಸಂದರ್ಶನ ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.
ವೀಕ್ಷಕರೇ ನಮಸ್ತೆ. ನಾನು ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಹಾಗೂ ಸಹಜ ಸಂದರ್ಶನ ಯೂಟ್ಯೂಬ್ ವಾಹಿನಿಯ ಮುಖ್ಯಸ್ಥ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ನಾವೆಲ್ಲ ದೀಪಾವಳಿ ಸಂಭ್ರಮದಲ್ಲಿದ್ದೀವಿ. ಇವತ್ತು ಬಲಿಪಾಡ್ಯಮಿಯ ದಿನ, ಎಲ್ಲೆಡೆ ಗೋಪೂಜೆಯ ಸಂಭ್ರಮ. ಈ ವಿಶೇಷ ಸಂದರ್ಭದಲ್ಲಿ ನಾವು ಶಿವಮೊಗ್ಗದಲ್ಲಿ ಗೋವಿನ ಬಗ್ಗೆ ಬಹಳಷ್ಟು ಕಾಳಜಿಯುಳ್ಳ ಗೋ ರಕ್ಷಣೆ ಹಾಗೂ ಗೋಪಾಲನೆ ಹಾಗೂ ಗೋವಿಗೆ ಸಂಬಂಧಪಟ್ಟ ಹಲವು ಮಾಹಿತಿಗಳನ್ನ, ಜಾಗೃತಿಯನ್ನ ಮೂಡಿಸುವಂತಹ ಶ್ರೀ ಎಸ್ ಟಿ ಚಂದ್ರಶೇಖರ್, ಪ್ರೀತಿಯಿಂದ ಅವರನ್ನ ರಾಜು ಎಂಬುದಾಗಿ ಕರೀತಾ ಇದ್ದಾರೆ ಅವರ ಸ್ನೇಹಿತರೆಲ್ಲ. ಆ ರಾಜು ಅವರನ್ನ ಇವತ್ತು ನಾವು ಇಲ್ಲಿ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಗೋವಿನ ಮಹತ್ವ, ಗೋಪಾಲನೆ, ಗೋ ರಕ್ಷಣೆ ಈ ವಿಷಯದಲ್ಲಿ ಅವರು ನಮ್ಮ ಜೊತೆ ಮಾಹಿತಿಗಳನ್ನ ಹಂಚಿಕೊಳ್ಳಿಕ್ಕಿದ್ದಾರೆ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಆಯಾಮ ಆದಂತಹ ಗೋ ಸೇವಾ ಸಮಿತಿ ಸಮಿತಿಯ ಜಿಲ್ಲಾ ಸಂಯೋಜಕರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಸಮಿತಿ ಜಿಲ್ಲಾ ಸಂಯೋಜಕ
ವಿಶೇಷವಾಗಿ ಅವರು ಈ ಗೋವು ಆ, ಬೀಡಾಡಿ ದನಗಳು ಮತ್ತು ಆ, ಅಸ್ವಸ್ಥತೆಯಿಂದ ಕೂಡಿದಂತಹ ಗೋವುಗಳ ರಕ್ಷಣೆಗೆ ತುಂಬಾ ಕಾಳಜಿಯಿಂದ ಆ, ಪ್ರತಿ ಬಾರಿಯೂ ಮುಂದಾಗ್ತಾರೆ. ಅಂಥವರನ್ನ ಇವತ್ತು ನಾವು ಇಲ್ಲಿ ಸಂದರ್ಶನವನ್ನು ಮಾಡ್ತಾ ಇರೋದು ಬಹಳ ಪ್ರಸ್ತುತ ಎಂಬುದು ನಮ್ಮ ಅನಿಸಿಕೆ. ಈ ಸಂದರ್ಭದಲ್ಲಿ ಅವರಿಗೆ ಈ ವಾಹಿನಿಗೆ ವಿಶೇಷವಾಗಿ ಆಹ್ವಾನ ನೀಡ್ತಾ, ಆ, ರಾಜು ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ. ಆ, ಗೋ ರಕ್ಷಣೆ, ಗೋಪಾಲನೆ, ಗೋ ಆ, ಇವತ್ತಿನ ಅತ್ಯಂತ ಅಗತ್ಯವಾದಂತಹ ಒಂದು ವ್ಯವಸ್ಥೆ ಆಗಬೇಕಾಗಿರುವಂತಹ ವಿಶೇಷತೆ. ಈ ನಿಟ್ಟಿನಲ್ಲಿ ಸರ್ಕಾರ ಕೂಡ ಗೋರಕ್ಷಣೆಗೆ ವಿಶೇಷವಾದ ಕಾನೂನನ್ನು ತಂದಿದೆ. ಆ, ಗೋವಿನ ಬಗ್ಗೆ ಆ, ಆ, ಯಾರಾದ್ರೂ ವಿಶೇಷವಾಗಿ ಅದನ್ನ ಆ, ತೊಂದರೆಯನ್ನ, ಹಿಂಸೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಕಾನೂನು ರಕ್ಷಣೆಯನ್ನು ಕೂಡ ಇವತ್ತು ರಾಜ್ಯ ಸರ್ಕಾರಗಳು ನೀಡ್ತಾ ಇದ್ದಾವೆ. ಇಂಥ ಸಂದರ್ಭ ವಿಶೇಷವಾಗಿ ತಾವು ಕಳೆದ ಹಲವಾರು ವರ್ಷಗಳಿಂದ, ಸುಮಾರು ಆ, ನಮಗೆ ಮಾಹಿತಿ ಇದ್ದಂಗೆ ಒಂದು ಹತ್ತು ಹದಿನೈದು ವರ್ಷಗಳಿಂದ ಈ ಗೋವಿನ ಸಂರಕ್ಷಣೆ, ಗೋವಿನ ವಿಶೇಷವಾದ ಕಾಳಜಿಯನ್ನ ವಹಿಸ್ತಾ ಇದ್ದೀರಿ. ಶಿವಮೊಗ್ಗಕ್ಕೆ ಸ- ಸಂಬಂಧಪಟ್ಟಾಗೆ ನಾವು ಮಾತನಾಡೋದಾದ್ರೆ, ಆ, ಇಲ್ಲಿ ಗೋವುಗಳ ರಕ್ಷಣೆ ಅಥವಾ ಗೋವುಗಳ ಆ, ಒಂದು ಪಾಲನೆ, ಇದಕ್ಕೆ ಸಂಬಂಧಪಟ್ಟ ತಮ್ಮ ಅನುಭವವನ್ನ ಸ್ವಲ್ಪ ಹಂಚಿಕೊಳ್ಬೇಕು.
ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ, ನನ್ನ ಮನೆಯೂ ಸೇರಿ ಅನೇಕ ಮನೆಗಳಲ್ಲಿ ಮುಂಚೆ ಎಲ್ಲ ಗೋವು ಇರ್ತಾ ಇತ್ತು, ನಮ್ಮ ಮ- ಪಾಲನೆ ಮಾಡ್ತಾ ಇತ್ತು ಶಿವಮೊಗ್ಗ ನಗರದಲ್ಲೇ.
ಹೌದು, ಪಾಲನೆ ಮಾಡಲಾಗ್ತದೆ, ಮಾಡ್ತಾ ಇದ್ರು. ಹಾ.
ನಮ್ಮ ಮನೆಯಲ್ಲಿ ಸುಮಾರು ನನಗೆ ಗೊತ್ತಿರೋ ಹಾಗೆ ಸುಮಾರು ಒಂದು ಎಪ್ಪತ್ತು ವರ್ಷದಿಂದ ಗೋವಿದೆ, ಗೋ- ಕೊಟ್ಟಿಗೆ ಇದೆ ನಮ್ಮ ಮನೆಯಲ್ಲಿ, ನನ್ನ ತಂದೆ ಕಾಲದಿಂದ.
ವರ್ಷಗಳಿಂದ. ಓಕೆ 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 ಓಕೆ. ಹೌದು ಹೌದು.
ಇವತ್ತು ನನ್ನ ಮನೆಯಲ್ಲಿ ಇದೆ.
ಹಾ.
ಇತ್ತೀಚೆಗೆ ಸಿಟಿ ಒಳಗೆ ಗೋವು ಸಾಕೋದು ತುಂಬಾ ಕಷ್ಟ ಆಗ್ತಾ ಇದೆ.
ಹೌದು.
ಕಾರಣ ಅವಾಗೆಲ್ಲ ಖಾಲಿ ಜಾಗಗಳು ತುಂಬಾ ಇರೋದು, ಗೋಮಾಳಗಳಿತ್ತು.
ಹೌದು, ಇತ್ತು, ಗೋಮಾಳಗಳಿದ್ವು, ಸಾಕಷ್ಟು ಹುಲ್ಲುಗಳನ್ನ,
ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಸೇರಿದಂತ ಖಾಲಿ ಜಾಗಗಳು ತುಂಬಾ ಇರ್ತಾ ಇತ್ತು.
ಹೌದು,
ಹೊಳೆ ದಂಡೆ ಇತ್ತು, ಹುಲ್ಲು ಸಿಗ್ತಾ ಇತ್ತು.
ಹುಲ್ಲು ಕೂಡ ಸಿಗ್ತಾ ಇತ್ತು. ಹೌದು, <laughs> ಸುಲಭ ಆಗ್ತಿತ್ತು, ಸುಲಭ ಆಗ್ತಿತ್ತು.
ಹಾಗಾಗಿ ನಾವು ಹಸುಗಳನ್ನೆಲ್ಲ ಸುಲಭ ಆಗ್ತಾ ಇತ್ತು, ಹಸುಗಳು ಸಾಕ್ತಾ ಇದ್ವಿ.
ಹೌದು ಹೌದು ಹೌದು.
ನಂತರ ನಂತರ ದಿನಗಳಲ್ಲಿ ತುಂ ಎಲ್ಲ ಮನೆಗಳಲ್ಲೂ ಈ ಸಾಕುವಂತ ಪದ್ಧತಿ ಕಡಿಮೆ ಆಗ್ತಾ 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 ಈಗ ಸ್ಥಿತಿ ಒಳಗೆ ಆಲ್ಮೋಸ್ಟ್ ತುಂಬಾನೇ ಕಡಿಮೆ ಆಗೋಗ್ಬಿಟ್ಟಿದೆ.
ಕಡಿಮೆ ಆಗ್ತಾ ಬಂತು. ಸಿಟಿ ಸಿಟಿ ಹೌದು, ತುಂಬಾ ಕಡಿಮೆ ಆಗಿದೆ.
ಬೆರಳೆಣಿಕೆಯಷ್ಟು ಮನೆಗಳಲ್ಲಿ ಇದೆ.
ಹೌದು, ಮನೆಗಳಲ್ಲಿ ಮಾತ್ರ ಸಾಕ್ತಾರೆ. ಹ್ಮ್.
ಆ ಈ ಗೋವಿಗೆ ಸಂಬಂಧಪಟ್ಟಂಗೆ ಶಿವಮೊಗ್ಗ ನಗರದಲ್ಲಿ ಈಗ ದೊಡ್ಡ ಸಮಸ್ಯೆ ಏನಾಗಿದೆ ಅಂದ್ರೆ,
ಹಾ. ಹ್ಮ್.
ಮಾಲೀಕರಿಲ್ಲೇನೆ ಗೋವು ಅದ್ರ ಪಾಡಿಗೆ ಅದು ಸಂತತಿನ ಬೆಳೆಸ್ಕೊಂತ ಹೋಗ್ಬಿಟ್ಟಿದೆ.
ಹಾ.
ಅದು ಶಿವಮೊಗ್ಗ ನಗರಾದ್ಯಂತ ಇದೆ.
ಹೌದು ಹೌದು.
ನನಗೆ ಒಂದು ಮಾಯಿ ಅಂದ್ರೆ ನಾವೇ ಅಂದ ಅಂದಾಜು ಮಾಡಿರೋ ಮಾಹಿತಿ ಪ್ರಕಾರ ಹಳೆ ಶಿವಮೊಗ್ಗ, ಹೊಸ ಶಿವಮೊಗ್ಗ, ಈ ವಿನೋಬ ನಗರ ಭಾಗ ಎಲ್ಲ ಸೇರಿದ್ರೆ ಒಂದು ನಾನೂರಿಂದ ಐನೂರ ಹತ್ತತ್ರ ಬಿಡಾಡಿ ಜಾನುವಾರುಗಳು ಇದೆ.
ಹಾ, ಅಂದ್ರೆ ಹೌದೌದು, ಹಾ, ಅಂದಾಜು ಮೇಲೆ. ಹೌದು. ಹಾ. ಹೌದು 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 ಹೌದು. ಹಾ, ಹತ್ತತ್ರ ಬೀಡಾಡಿ ದನಗಳು ಜನಗಳು ದನಗಳು. ಹಾ.
ಕೆಲವಕ್ಕೆ ಮಾಲೀಕರಿದ್ದಾರೆ, ಮಾಲೀಕರದ್ದು ಒಂದ್ ಸಮಸ್ಯೆನೆ.
ಹೌದು. ಹಾ. ಹಾ.
ವಯಸ್ಸಾದವ್ರು ಮಾತ್ರ ಇಲ್ಲಿದ್ದಾರೆ, ಅವರ ಮಕ್ಕಳುಗಳೆಲ್ಲ ಕೆಲ್ಸಗಳನ್ನ ಅರಸಿ ಬೇರೆ ಬೇರೆ ಕಡೆ ಇದ್ದಾರೆ.
ಹೌದು. ಹಾ. ಹೌದು ಹೌದು ಹೌದು, ಉದ್ಯೋಗ ನಿಮಿತ್ತ ಬೇರೆ ಕಡೆ ಹೋಗಿದ್ದಾರೆ.
ಹಾಗಾಗಿ ಆ ದನ ಕರು ಹಾಕಿದೆ ಅಂತ ಆ ಮನೆಗೆ ತಿಳಿಸಿದ್ರು ಆ ಮನೆಯವರು ಅದನ್ನ ಕಟ್ಟಿ ಅದನ್ನ ಪಾಲನೆ ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹಾ. ಹೌದೌದು, ಅದನ್ನ ರಕ್ಷಣೆ ಮಾಡುವ ವ್ಯವಸ್ಥೆ ಇಲ್ಲ.
ಹಾಗಾಗಿ ಬಿಡಾಡಿ ಜಾನುವಾರುಗಳು ಇದೆ.
ದನಗಳು. ಹಾ.
ಇನ್ನೊಂದ್ ಕಡೆ ಏನಾಗಿದೆ, ಇವತ್ತಿಂದ ಅಲ್ಲ, ರಾಜರು ಮಹಾರಾಜರು ಕಾಲದಿಂದನೂ ಗೋವಿಗೆ ತುಂಬಾ ಮಹತ್ವ ಕೊಟ್ಕೊಂಡು ಬಂದ್ರು.
ಹ್ಮ್. ಸರಿ, ಹೌದು ಹೌದು.
ನಮ್ಮ ಧರ್ಮ ಗ್ರಂಥದಲ್ಲಿ ಅನೇಕ ಧರ್ಮ ಗ್ರಂಥಗಳಲ್ಲಿ ಗೋವಿನ ಬಗ್ಗೆ ಉಲ್ಲೇಖ ಇದೆ.
ಅದೇ ಅದೇ. ಹೌದು. ಇವತ್ತು ಕೂಡ ಹಿಂದೂಗಳು ಯಾರು ಗೋವಿನ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ಪ್ರೀತಿಯನ್ನ ಹೊಂದಿದ್ದಾರೆ.
ಹೌದು ಹೌದು
ಆ ಸಾಂದರ್ಭಿಕವಾಗಿ ಅವರಿಗೆ ಅದನ್ನ ನಿರ್ವಹಣೆ ಮಾಡಕ್ ಆಗ್ತಿಲ್ಲ ಅನ್ನೋದು ಅಷ್ಟೇ.
ಆಗ್ತದೆ. ಹೌದು ಹೌದು
ಉಳಿದಂತೆ ಇವತ್ತು ಕೂಡ ಜನರಲ್ಲಿ ಆಸಕ್ತಿಯನ್ನು ಕಡಿಮೆ ಆಗಿಲ್ಲ. ಗೋವಿನ ಬಗ್ಗೆ ಭಕ್ತಿ, ಶ್ರದ್ಧೆ, ಪ್ರೀತಿ, ಅದನ್ನ ಪಾಲನೆ ಮಾಡ್ಬೇಕು ಅನ್ನೋ ಅಪೇಕ್ಷೆ ಎಲ್ಲರಲ್ಲೂ ಇದೆ.
ಸರಿ.
ಆ ಅವರವರ ಸಮಸ್ಯೆಗಳ ಅಂದ್ರೆ ಸುತ್ತಮುತ್ತ ನಿರ್ವಹಣೆ ಮಾಡಲಾರದಂತ ಸಮಸ್ಯೆಗಳಿಂದಾಗಿ ಅವರು ಅದನ್ನ ಮಾಡ್ತಾ ಇಲ್ಲ ಅಷ್ಟೇ. ಓಕೆ, ಈಗ ಆರು ಐನೂರಿಂದ ಆರ್ನೂರು ಬೀಡಾಡಿ ದನಗಳಿದ್ದಾವೆ. ಅವುಗಳು ಬಂದು ಮೇಯ್ತಾ ಹೋಗ್ತವೆ, ಇದಾಗ್ತವೆ, ಎಲ್ಲಾನು ಆಗ್ತವೆ. ಆ ಹೇಗ್ ಅವುಗಳು ತಮ್ಮಂತಾನೆ ಆ, ರಕ್ಷಣೆಯನ್ನ ರಕ್ಷಣೆಯನ್ನ ಪಾಲನೆಯನ್ನ ಮಾಡ್ಕೊಂತ ಇದ್ದಾವೆ.
ಸಂತತಿ ಹ್ಮ್ ಹ್ಮ್
ಅದು ಬೇರೆ. ಈಗ ಇದಕ್ಕೆ ಸಂಬಂಧಪಟ್ಟಾಗೆ ಈಗ ಆ ಸಾಕಷ್ಟು ಗೋಶಾಲೆಗಳ ನಿರ್ಮಾಣ ಇವತ್ತು ಜಾಗೃತಿಗಳು ಆಗ್ತಾ ಇದ್ದಾವೆ.
ಹ್ಮ್ ಹ್ಮ್
ಶಿವಮೊಗ್ಗ ದಲ್ಲಿ ನಮಗೆ ಮಾಹಿತಿ ಇದ್ದಂಗೆ ಎರಡು ಮೂರು ಮೂರು ಗೋಶಾಲೆಗಳನ್ನು ನಿರ್ವಹಣೆ ಮಾಡಲಾಗ್ತಾ ಇದೆ. ಎಲ್ಲಿ ಗೋವುಗಳನ್ನ ಯಾರಿಗೆ ಪಾಲನೆ ಮಾಡಲ್ಲ, ಗೋವುಗಳನ್ನ ಹೊಂದಿರುವವರು ಅದನ್ನ ಪಾಲನೆಯನ್ನು ಮುಂದುವರಿಸಲಿಕ್ಕೆ ಯಾರಿಗೆ ಆಗ್ತಾ ಇಲ್ಲ, ಅವರು ಅದನ್ನ ಅಲ್ಲಿ ತಂದು ಕೊಡುವಂತ ವ್ಯವಸ್ಥೆ ಇದೆ.
ಬಿಡ್ಬೋದು.
ಅದು ಹೇಗಿದೆ ಆ ಗೋಶಾಲೆಗಳ ಇವತ್ತಿನ ಟ್ರೆಂಡ್, ಪರಿಸ್ಥಿತಿ ಅಥವಾ ಅಲ್ಲಿಯ ನಿರ್ವಹಣೆ ಹೇಗಿದೆ?
ಶಿವಮೊಗ್ಗ ನಗರದಲ್ಲಿ ಸಂಬಂಧಪಟ್ಟಂಗೆ ನಮ್ಮ ಮಹಾವೀರ ಗೋಶಾಲೆ ಇದೆ.
ಹಾ.
ಅದು ನಮ್ಮ ಜೈನ ಬಂಧುಗಳು ಆ ಗೋಶಾಲೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹೌದು ಹೌದು. ಎಷ್ಟು ಅಲ್ಲಿ
ಸುಮಾರು ಅಲ್ಲಿ ಈಗ ನಾನೂರ ಎಂಬತ್ತು ಜಾನುವಾರುಗಳು ಇದೆ, ನಿರ್ವಹಣೆ ಮಾಡ್ತಾ ಇದ್ದಾರೆ.
ಅಂದಾಜು ಜಾನುವಾರುಗಳನ್ನು ನಿರ್ವಹಣೆ ಮಾಡ್ತಾರೆ? ಹೌದು,
ಹಾಗೆ ಜ್ಞಾನೇಶ್ವರಿ ಗೋಶಾಲೆ ಇದೆ, ಅದು ನಮ್ಮ ದೈವಜ್ಞ ಸಮಾಜದ ಬಂಧುಗಳು ಅದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಹಾ. ಓಕೆ, ನಿರ್ವಹಣೆ ಮಾಡ್ತಾರೆ ಮಾಡ್ತಾರೆ.
ಇನ್ನೊಂದು ಅದರಲ್ಲಿ ನೂರ ಅರವತ್ತೈದು ಜಾನುವಾರು ಇದೆ ಇವತ್ತಿನ ದಿವಸ.
ಅಲ್ಲಿ ದೈವಜ್ಞದಲ್ಲಿ ಎಷ್ಟು? ನೂರ ಅರವತ್ತೈದು ಹಸುಗಳಿದ್ದಾವೆ. ಓಕೆ.
ಹಾ ಆ, ಮಂಡ್ಯನಕೊಪ್ಪದಲ್ಲಿ ಸುರಭಿ ಗೋಶಾಲೆ ಇದೆ, ಅದು ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ಅದನ್ನ ನಿರ್ವಹಣೆ ಮಾಡ್ತಾ ಇದೆ.
ಹಾ, ನಿರ್ವಹಣೆ ಮಾಡು.
ಅಲ್ಲೊಂದು ಮುನ್ನೂರ ನಲವತ್ತು ಜಾನುವಾರು ಇದೆ.
ಓ ಹಾ
ಆ, ಮಹಾವೀರ ಗೋಶಾಲೆಯಲ್ಲಿ ಸುಮಾರು ಇಪ್ಪತ್ತೆಂಟು ಎಕರೆ ಮಹಾನಗರ ಪಾಲಿಕೆಯಿಂದ ಕೊಟ್ಟಿದ್ದ ಜಾಗ.
ಓ ಹಾ ಹಾ
ಬೇರೆ ಬೇರೆ ಉದ್ದೇಶಕ್ಕೆ ಈಗಾಗಲೇ ಜಾಗವನ್ನ ಮತ್ತೆ ಸರ್ಕಾರ ಪುನಃ ಪಡೆದು ಅವರಿಗೆ ಈಗ ಇರೋದೇ ಒಂದ್ ಎರಡು ಎಕರೆ, ಎರಡು ಎರಡೂವರೆ ಎಕರೆ.
ಹೌದು ಹಾ ಓಹೋ ಹೋ ಓಕೆ.
ಜಾನುವಾರುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಒಂದಷ್ಟು ಜಾನುವಾರನ್ನ ಅಲ್ಲಿ ನಮ್ಮ ಗಾಡಿಕೊಪ್ಪದ ಹತ್ರ ಶಕ್ತಿಧಾಮದ ಲೇಔಟ್ ಪಕ್ಕದಲ್ಲಿ ಬಿಟ್ಟಿದ್ದಾರೆ.
ಹೌದು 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 ಹಾ
ಆ ಏನು ಕಾ ಲೇಔಟ್ಗಳ ಖಾಲಿ ಜಾಗಗಳು ಉಳಿದಿದೆ, ಅಲ್ಲಿ ಅವು ಮೇಯ್ತಾ ಇದ್ದಾವೆ.
ಹೌದು
ನಂತರ ಅಲ್ಲೊಂದು ಶೆಡ್ ಇದೆ, ಆ ಲೀಸಿಗೆ ತಗೊಂಡಿದ್ದಾರೆ. ಆ ಶೆಡ್ ಅಲ್ಲಿ ಅದನ್ನ ತಂದು ಕೊಡ್ತಾ ಇದ್ದಾರೆ.
ಹೌದು. ಒಟ್ಟಾರೆಯಾಗಿ ಮೂರು ಗೋಶಾಲೆ ಸೇರಿದ್ರೆ ಸುಮಾರು ಒಂದೊಂದು ಒಂದು ಒಂಬೈನೂರ ಸಾವಿರ ಸಾವಿರದ ಹತ್ರ ಗೋವುಗಳು ಜಾನುವಾರು ನಿರ್ವಹಣೆ ಮಾಡ್ತಿದ್ದಾರೆ.
ಸೇರಿ ಒಂದು ಒಂಬೈನೂರು ಹತ್ತತ್ರ, ಒಂದ್ ಸಾವಿರ ಹತ್ತತ್ರ ಜಾನುವಾರುಗಳು ರಕ್ಷಣೆ ಆಗಿದೆ.
ಮತ್ತೆ ಇದೆಲ್ಲವೂ ಪಾಲಕರು ಅದನ್ನ ಪಾಲನೆ ಮಾಡಲಾಗದೆ ಬಿಟ್ಟಿರೋ ಜಾನುವಾರುಗಳು ಅಥವಾ ರಕ್ಷಣೆ ಮಾಡಲಾದ ಜಾನುವಾರುಗಳು, ಇದು ಹೇಗಿದೆ?
ಒಂದಷ್ಟು ಪಾಲಕರಿಗೂ ತಮ್ಮ ಪಾಲನೆ ಮಾಡಕ್ಕಾಗದೆ ತಂದು ಬಿಟ್ಟಿರುವಂತದ್ದು, ಇನ್ನೊಂದಷ್ಟು ಪೊಲೀಸ್ನವರು ಮತ್ತೆ ಪ್ರಾಣಿ ದಯಾ ಸಂಘ, ನಮ್ಮ ಬಜರಂಗ ದಳ, ನಾವೆಲ್ಲ ರಕ್ಷಣೆ ಮಾಡಿರುವಂತದ್ದು.
ಹಾ ಹೌದು, ತಂದ್ಬಿಟ್ಟು. ಹೌದು, ಅದಕ್ಕೆ ರಕ್ಷಣೆ ಮಾಡ ಹಾ ಹೌದು ಹ್ಮ್ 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 ಮಾಡಿರೋ
ಅಂದ್ರೆ ಅಕ್ರಮವಾಗಿ ಕಸಾಯಖಾನೆಗೆ ಹೋಗ್ತಾ ಇದ್ದಿದ್ದನ್ನ ತಡೆದು ಕಾನೂನು ಪ್ರಕಾರನೇ ಅದನ್ನ ತಂದು ಗೋಶಾಲೆಗೆ ಬಿಟ್ಟಿದ್ದಾರೆ.
ಹೌದು, ಅದನ್ನು ಅದನ್ನು ತಂದು ನಿರ್ವಹಣೆ ಮಾಡ್ತಿದ್ದಾರೆ. ಈಗ ಇಲ್ಲಿ ಆ, ನಮ್ಮ ಮಾಹಿತಿ ಇರುವ ಹಾಗೆ ಗೋಶಾಲೆಗಳ ನಿರ್ವಹಣೆ ಸಮಸ್ಯೆ ಅಂದ್ರೆ ಅದಕ್ಕೆ ಹುಲ್ಲು ಇರ್ಬೋದು ಅಥವಾ ಇನ್ಯಾವ ನಿರ್ವಹಣೆ, ಯಾಕಂದ್ರೆ ಈ ಸಾಮಾನ್ಯವಾಗಿ ಈ ತರ ಬಿಡುವಂತ ಗೋವುಗಳು ಹಾಲು ಕೊಡುವುದಿಲ್ಲ ಅಥವಾ ಅದನ್ನ ಉತ್ಪನ್ನಗಳನ್ನ ವಾಣಿಜ್ಯ ರೀತಿಯಲ್ಲಿ ಅದನ್ನ ನಿರ್ವಹಣೆ ಮಾಡಕ್ ಆಗೋದಿಲ್ಲ. ಹಾಗಾಗಿ ಅಲ್ಲಿಗೆ ಎಲ್ಲವನ್ನು ಕೂಡ ಅವರು ಫೀಡಿಂಗೇ ಮಾಡ್ಬೇಕಾಗತ್ತೆ. ಹೇಗಿದೆ ಸಮಸ್ಯೆ? ಸರ್ಕಾರದಿಂದ ಅನುದಾನಗಳು ಬರ್ತಾ ಇದ್ದಾವೋ ಅಥವಾ ಜನ ದೇಣಿಗೆಗಳು ಕೊಡೋ ಮೂಲಕ ಅದು ಬೆಳೀತಾ ಇದೆಯೋ, ಹೇಗೆ ನಡೀತಾ ಇದೆ ಈಗ? ಮತ್ತು ಅವಶ್ಯಕತೆ ಏನಾಗಿದೆ ಮುಖ್ಯವಾಗಿ ಅಲ್ಲಿ ಅವಶ್ಯಕತೆಗಳು ಏನಿದಾವೆ?
ಒಂದ್ ತುಂಬಾ ದೊಡ್ಡ ಸಮಸ್ಯೆ ಅಂದ್ರೆ ಮೇವಿಂದು.
ಹಾ
ನಾವು ಹಣ ಕೊಡ್ತೀವಿ ಅಂದ್ರೂ ಮೇವು ಸಿಗ್ತಾ ಇಲ್ಲ.
ಹಾ
ಯಾಕೆಂದ್ರೆ ಶಿವಮೊಗ್ಗ ಸುತ್ತ ಲೇಔಟ್ಗಳು ಆಗ್ಬಿಟ್ಟಿದೆ, ಕೃಷಿ ಭೂಮಿ.
ಹಾ ಹೌದು ಹ್ಮ್
ಹಾಗಾಗಿ ಮತ್ತೆ ಈ ಅಕಾಲಿಕವಾಗಿ ಮಳೆ ಬರ್ತಾ ಇರುವಂತದ್ದು, ಪ್ರಕೃತಿ ವಿಕೋಪದಿಂದ ಮೇವು ಈ ಸತಿ ಅಂತೂ ತುಂಬಾ ದುಬಾರಿ ಆಗ್ಬಿಟ್ಟಿದೆ. ಇನ್ನೂರ ಎಂಬತ್ತರಿಂದ ಮುನ್ನೂರು ರೂಪಾಯಿ ತನಕನು ಒಂದು ಪಿಂಡಿಗಾಗಿದೆ.
ಹೌದು
ಆ ಅಂದ್ರೆ ಮಿಷನ್ ಕಟಿಂಗ್ ಅದು ದೊಡ್ಡ ಪಿಂಡಿ ಬರುತ್ತೆ, ಮುನ್ನೂರು ರೂಪಾಯಿ ತನಕ ಒಂದ್ ಪಿಂಡಿ.
ಹೌದು ಹೌದು ಹೌದು
ಈಗ ಎಲ್ಲಾ ಗೋಶಾಲೆಯವರು ಬಳ್ಳಾರಿಯಿಂದ ತರಿಸುವಂತ ಪರಿಸ್ಥಿತಿ ಆಗಿದೆ.
ಓಹೋ
ಇಲ್ಲೆಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲೇ ಸಿಗ್ತಾ ಇಲ್ಲ, ಬಳ್ಳಾರಿಯಿಂದ ತರಿಸ್ತಾ ಇದ್ದಾರೆ.
ಓಹೋ
ಮೇಜರ್ ನಮಗೆ ಮೇವು ಸಿಗ್ತಾ ಇಲ್ಲ.
ಹಾ
ಆಮೇಲೆ ಹಸಿ ಮೇವು ಯಥೇಚ್ಛವಾಗಿ ನಾವು ದಿನನಿತ್ಯ ಕೊಡ್ಲಿಕ್ಕೂ ಸಿಗ್ತಾ ಇಲ್ಲ, ಸಿಗಲ್ಲ.
ಹೌದು ಹ್ಮ್ ಹಾ ಹೌದೌದು ಹ್ಮ್ ಹಾ
ನಾವು ವಾರಕ್ಕೊಂದು ಎರಡು ಸಲ ಹಸಿ ಮೇವು ಹಾಕ್ಬೋದು. ಹೀಗೆ ಒಂದಿಷ್ಟು ಸಮಸ್ಯೆಗಳಿದೆ.
ಹಾ
ಬಹುತೇಕ ನಮ್ಮ ಸಾರ್ವಜನಿಕ ಹಣದಿಂದನೇ ಗೋಶಾಲೆ ನಿರ್ವಹಣೆ ಆಗ್ತಾ ಇದೆ.
ಗೋಶಾಲೆಗಳು ನಡೀತಾ ಇದ್ದಾವೆ.
ಹೌದು.
ಸರ್ಕಾರ ಒಂದು ದಿವಸಕ್ಕೆ ಎರಡು ರೂಪಾಯಿ ಲೆಕ್ಕದಲ್ಲಿ ಕೊಡ್ತಾ ಇದೆ.
ಏನ್ ಬೇಕಾಗಿದೆ ಗೋಶಾಲೆಗಳಿಗೆ? ಹೌದು. ಅಲ್ಲ, ವಾಸ್ತವ ಗೋಶಾಲೆಗಳು ಚೆನ್ನಾಗಿ ನಡಿಬೇಕು ಮತ್ತು ಅದರ ನಿರ್ವಹಣೆ ಬಗ್ಗೆ ಆಸಕ್ತಿ ವಹಿಸಬೇಕು ಅಂದ್ರೆ ಆ ಗೋಶಾಲೆಗಳಿಗೆ ಏನ್ ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಯಲ್ಲಿ?
ಇವತ್ತಿನ ಪರಿಸ್ಥಿತಿ ಒಂದು ಲೇಬರ್ ಸಮಸ್ಯೆ ಇದೆ, ಇನ್ನೊಂದು ಮೇವಿನ ಸಮಸ್ಯೆ ಇದೆ.
ಯಾವ ರೀತಿಯ ಪ್ರೋತ್ಸಾಹ ಬೇಕಾಗಿದೆ? ಹಾ.
ಹಾಗಾಗಿ ಮೇವು ಪೂರೈಕೆಗೆನೆ ಒಂಚೂರು ಆದ್ಯತೆ ಕೊಡಬೇಕಾಗಿದೆ.
ಆರ್ಥಿಕ ಆರ್ಥಿಕ ವ್ಯವಸ್ಥೆ ಬೇಕು, ವ್ಯವಸ್ಥೆ.
ಆರ್ಥಿಕ ವ್ಯವಸ್ಥೆ ಪರವಾಗಿಲ್ಲ, ಆರ್ಥಿಕ ವ್ಯವಸ್ಥೆ ಹೇಗೋ ಸಾರ್ವಜನಿಕರಿಂದ ನಡೆಯುತ್ತೆ, ದೇಣಿಗೆ ಮುಖಾಂತರ ನಡೀತಾ ಇದೆ.
ಹಾ. ಹೌದು, ದೇಣಿಗೆ ಮೂಲಕ ನಡೆಯುತ್ತೆ.
ಮೇವಿನ ಸಮಸ್ಯೆ ದೊಡ್ಡದಾಗಿದೆ.
ಹಾ.
ಹಾಗಾಗಿ ಶಿವಮೊಗ್ಗದಲ್ಲಿ ಏನು ತಾವು ಎರಡ್ ಎಕರೆ ಮೂರ್ ಎಕರೆ ನಾವೇನೋ ಬೆಳೆ ಬೆಳೀತಿಲ್ಲ, ಹಾಗೆ ಖಾಲಿ ಇದೆ ಅಂದವರು ಈ ಗೋವಿಗೋಸ್ಕರ ಆದ್ರೂ ಮೇವು ಬೆಳೆದು ಕೊಡುವಂಥದ್ದು ತುಂಬಾ ಒಳ್ಳೇದು.
ಹೌದು. ಬೆಳೆಸುವಂತದ್ದು ರೈತ ರೈತರು ಈ ನಿಟ್ಟಿನಲ್ಲಿ ಸ್ವಲ್ಪ ಮನಸ್ಸು ಮಾಡಿದ್ರೆ ಹೆಚ್ಚಿನ ಅನುಕೂಲ.
ಆರ್ಥಿಕವಾಗಿ ತುಂಬಾ ಸಬಲರಾದಂತ ರೈತಾಪಿ ಜನ, ಈಗ ರೈತರಲ್ಲದಂತವ್ರು ಈಗ ಕೃಷಿ ಭೂಮಿ ಹೊಂದಿರೋದ್ರಿಂದ ಅವರೆಲ್ಲ ಒಂದಿಷ್ಟು ಈ ಗೋಶಾಲೆಗೋಸ್ಕರನೇ ತಮ್ಮ ತಮ್ಮ ಜಮೀನುಗಳಲ್ಲಿ ಇದರಲ್ಲಿ ಮೇವು ಬೆಳೆದು ಕೊಟ್ರೆ ತುಂಬಾ ಒಳ್ಳೇದಾಗುತ್ತೆ.
ರೈತ ಹಾ. ಹೌದು ಹೌದು. ಹಾ. ಓಕೆ, ಈಗ ಈ ಗೋವುಗಳ ಒಂದು ಇದ್ರ ಮೂಲಕ ಪಾಲನೆ ಮಾಡೋದಾಯ್ತು. ಈಗ ಕೆಲವು ಸಲ ಗೋವುಗಳು ಯಾವುದೋ ಅಪಘಾತಕ್ಕೆ ಸಿಲುಕೋದು ಅಥವಾ ಇನ್ಯಾವುದೋ ಸಮಸ್ಯೆ ರೋಗಗಳಿಗೆ ಸಿಲುಕೋದು, ಈ ಸಂದರ್ಭದಲ್ಲಿ ಅವುಗಳ ರಕ್ಷಣೆಗೆ ತಾವು ಬಹಳಷ್ಟು ಸರಿ ಅದನ್ನ ಮುಂದಾಗಿದ್ದೀರಿ ಮತ್ತು ಅದನ್ನ ಆ ಏ- ಆ, ಏನು ರೋಗ ಅಥವಾ ಇನ್ನೇನೋ ಆ, ಅಪಘಾತಗೊಂಡ ಅಸ್ವಸ್ಥಗೊಂಡ ಹಸುಗಳನ್ನು ಸಾಕಷ್ಟು ರೀತಿಯಲ್ಲಿ ಸಂರಕ್ಷಣೆ ಮಾಡಿದ್ದೀರಿ. ಈ ಸಂದರ್ಭದಲ್ಲಿ ಎದುರಾಗುವಂತ ಸವಾಲುಗಳು ಏನು, ಸಮಸ್ಯೆಗಳು ಏನು?
ಇದು ಸಮಾನ ಮನಸ್ಕರು ಶಿವಮೊಗ್ಗ ನಗರದಲ್ಲಿ ಒಂದು ಹತ್ತು ಹದಿನೈದು ಜನ ಇದೀವಿ ನಾವು.
ಸರಿ. ಹಾ.
ಅದರಲ್ಲಿ ಆ ಸಮಯಾವಕಾಶನೂ ಇರಬೇಕು, ಯಾಕೆಂದ್ರೆ ತಮ್ಮ ತಮ್ಮ ಉದ್ಯೋಗಗಳು ನಡೆಸ್ತಾ ಇರ್ತಾರೆ.
ಹೌದು. ಹಾ. ಹೌದು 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 ಹೌದು.
ಈಗ ನನಗೆ ಒಂದು ಬೆಳಿಗ್ಗೆ ಹತ್ತು ಗಂಟೆಗೆ ಫೋನ್ ಬರುತ್ತೆ, ಒಂದು ಹಸು ಚರಂಡಿ ಒಳಗ್ ಬಿದ್ದಿದೆ ಅಂತ.
ಹೌದು.
ಆ ಸಂದರ್ಭದಲ್ಲಿ ಏನಾಗತ್ತೆ, ಅವತ್ತು ಡ್ಯೂಟಿ ಡೇ,
ಹೌದು.
ಆತ ಅವನ ಕರ್ತವ್ಯಕ್ಕೆ ಹೋಗ್ಬೇಕಾಗತ್ತೆ.
ಹೌದು, ಕೆಲಸಕ್ಕೆ ಹೋಗಿರ್ತಾರೆ. ಹೌದು, ಹೋಗಿ ಹೋಗಿರ್ತಾರೆ.
ಯಾರು ಒಂಚೂರು ಅವಕಾಶ ಮಾಡ್ಕೊಂಡ್ ಬರ್ತಾರೋ ಅಂತವ್ರ ಸಹಾಯದಿಂದ, ಮತ್ತ ಅಲ್ಲಿ ಹೋದ್ಮೇಲೆ ಅಲ್ಲಿ ಸ್ಥಳೀಯರು ಒಂದಿಷ್ಟು ಸಹಾಯ ಮಾಡ್ತಾರೆ.
ಹಾ. ಸ್ಥಳೀಯರು ಸಹಕಾರ. ಹೌದು ಹೌದು. ಹ್ಮ್.
ಆ ಈ ಚರಂಡಿ ಒಳಗ್ ಬಿದ್ದಿದೆ ಅಂದ್ರೆ ನಾವು ಚರಂಡಿ ಒಳಗೆ ಕೆಳಗೆ ಇಳಿಲೇಬೇಕಾಗತ್ತೆ.
ಹೌದು.
ಇಳಿದು ಫೈರ್ ಇಂಜನ್ ಕರ್ಸಿ ಅದ್ರ ಬೆಲ್ಟ್ ನ ಅದಕ್ಕೆ ಹಾಕಿ ಅದರಿಂದ ಮೇಲ್ಗಡೆ ಲಿಫ್ಟ್ ಮಾಡ್ಬೇಕಾಗತ್ತೆ.
ಆಂಬ್ಯುಲೆನ್ಸಿನ ಸಹಾಯ ಈಗ ಎಲ್ಲ ತಗೊಂತೀರಿ ಕೆಲವು ಸಲ ಅವಶ್ಯಕತೆ ಇದ್ದಾಗ.
ಹೌದು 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 ಫೈರ್ ಇಂಜಿನ್ ನಮಗ್ ತುಂಬಾ ಸಲ ಸಹಾಯ ಮಾಡಿದೆ.
ಹಾ.
ಯಾಕೆಂದ್ರೆ ಅವ್ರ ಹತ್ರ ದೊಡ್ಡ ಬೆಲ್ಟ್ ಇರುತ್ತೆ, ಆ ಬೆಲ್ಟ್ ನ ಕೆಳಗೆ ಹಾಕಿ ಎತ್ತಬಹುದು.
ಹೌದೌದು ಹಾ. ಕಟ್ಟಿ ಹಾ.
ಆ ಕೆಲವು ಸತಿ ನೀರಿನ ತೊಟ್ಟಿ ಒಳಗ್ ಬಿದ್ದ್ಬಿಟ್ಟಿರತ್ತೆ, ಆಕಸ್ಮಿಕವಾಗಿ ನೀರ್ ಕುಡಿಯಕ್ ಹೋದಾಗ ಆ ತೊಟ್ಟಿ ಒಳಗೆ ಎತ್ತಬೇಕಾದ್ರೂ ನಮಗೆ ಫೈರ್ ಇಂಜಿನ್ ಅಗ್ನಿಶಾಮಕ ದಳ ತುಂಬಾ ಸಹಾಯ ಮಾಡಿದೆ ಶಿವಮೊಗ್ಗ ನಗರದಲ್ಲಿ.
ಹೌದು ಹಾ. ಹೌದು. ಹೌದು. ಹಾ.
ಇನ್ನು ಇನ್ನು ಗಾಯಗೊಂಡಂತದ್ದು ಏನು ಅಂದ್ರೆ ಕಾಲಿಗೆ ಮೇಜರ್ ಗಾಯ ಗಾಯ ಆಗಿರುತ್ತೆ, ಗಾಯ ಆಗಿ ತುಂಬಾ ಬ್ಲಡ್ ಹೋಗ್ತಾ ಇರತ್ತೆ.
ಗಾಯಗೊಂಡಂತ ಸಂದರ್ಭಗಳಲ್ಲಿ ಅಥವಾ ಹಾ. ಹಾ. ಹೌದು. ಹಾ. ಹೌದು. ಹ್ಮ್.
ಆದ್ರೆ ನಾವು ಹಿಡಿಯಕ್ಕೆ ಅಂತ ಹೋದಾಗ ಕೈಗೆ ಸಿಗಲ್ಲ, ಮೂರೇ ಕಾಲಲ್ಲಿ ಓಡಕ್ ಶುರು ಮಾಡುತ್ತೆ.
ಹಾ. ಹೌದು.
ಯಾವ ಮಟ್ಟಕ್ಕೆ ಓಡತ್ತೆ ಅಂದ್ರೆ ನಾವು ಅದ್ರ ಹಿಂದೆ ಓಡಿ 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 ನಾವು ಸುಸ್ತಾಗ್ತೀವಿ ಹೊರತು ಅದು ಸುಸ್ತಾಗ್ತಾ ಇರಲ್ಲ.
ಹ್ಮ್. ಓ.
ಆ ಓಡುವಂತ ಸಂದರ್ಭದಲ್ಲಿ ವಾಹನಗಳೆಲ್ಲ ಅಡ್ಡ ಬಂದ್ಬಿಡುತ್ತೆ.
ಹೌದು ಹೌದು.
ವಾಹನಗಳಿಗೂ ತೊಂದರೆ ಆಗ್ತಾ ಇರುತ್ತೆ, ಅದ್ರ ಜೊತೆ ನಾವು ಓಡ್ತಾ ಇರ್ಬೇಕು.
ಹ್ಮ್ ಹೌದು ಹೌದು
ಹೀಗೆ ಓಡಿ ಓಡಿ ಕಷ್ಟಪಟ್ಟು ಅದನ್ನ ಹಿಡಿದು ಕೆಡವಿ ನಂತರ ಯಾವ್ದಾರ ಒಂದು ಲಗೇಜ್ ಆಟೋದಲ್ಲಿ ಹಾಕೊಂಡು ನಾವು ಹತ್ರದಲ್ಲಿರೋ ಗೋಶಾಲೆಗೆ ಕರ್ಕೊಂಡೋಗಿ ಆಮೇಲೆ ವೈದ್ಯರನ್ನ ಕರೆಸಿ ಉಪಚರಿಸಿ ಅದು ಒಂದಷ್ಟು ದಿನ ಅದು ಶುಶ್ರೂಷೆ ಕೊಡ್ಬೇಕು.
ಹಾ ಕರ್ಸಿ.
ನಂತರ ಕೆಲವು ಸತಿ ದಿಢೀರಂತ ಅದ್ರ ಮಾಲೀಕರು ಹುಟ್ಕೊಂಡ್ಬಿಡ್ತಾರೆ, ಏ ಅದು ನಮ್ಮನೆ ಹಸು ಸಾರ್, ಹಂಗೆ ತಪ್ಪಿಸ್ಕೊಂಡ್ಬಿಟ್ಟಿತ್ತು ಹಾಗೆ ಹೀಗೆ ಅಂತ.
ಓಹೋ ಹಾ ಹಾ ಹೌದೌದು. ಹಾ
ಅವಾಗ ನಾವು ಆ ಪೊಲೀಸ್ನವರು ಸಹಕಾರ ತಗೊಂಡು ನಿಜವಾಗ್ಲೂ ಅವರದ್ದೇ ಮಾಲೀಕ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರಿಗೆ ಒಪ್ಪಿಸ್ತಾ ಇದೀವಿ.
ಹೌದು ಸರಿ ಹೌದು. ಆ, ಮಾಲೀಕರ ಮಾಲೀಕರು ಯೋಚನೆ ಮಾಡಿ ಇದು ಮಾಡಿ
ಈ ತರನು ಆಗತ್ತೆ.
ಆಗತ್ತೆ. ಅಲ್ಲ, ಈಗ ಆಂಬ್ಯುಲೆನ್ಸ್ ಒಂದು ಶಿವಮೊಗ್ಗ ಮಹಾನಗರದಲ್ಲಿ ಒಂದು ಆಂಬ್ಯುಲೆನ್ಸ್ ಇದೆ ಅಂತ ನಮ್ಮ ಮಾಹಿತಿ. ಅದು ಹೇಗೆ, ಎಷ್ಟು ಮಟ್ಟಿಗೆ ನಿಮಗೆ ಸಹಕಾರ ಆಗ್ತಾ ಇದೆ?
ಹೌದು, ಮಹಾನಗರ ಪಾಲಿಕೆಯಲ್ಲಿ ಆ ಈ ಹಿಂದಿನ ಆಡಳಿತ ಮಂಡಳಿಯವರು ಒಂದು ಕ್ಯಾಟಲ್ ಕ್ಯಾಚರ್ ಅಂತಾನೆ ಒಂದು ವಾಹನ ತರಿಸಿದ್ದಾರೆ.
ಹ್ಮ್ ಹಾ
ಅದು ರ್ಯಾಂಪ್ ತರ ಇದೆ, ತುಂಬಾ ಸಹಾಯ ಮಾಡತ್ತೆ.
ಸರಿ. ಹಾ ಹಾ ತುಂಬಾ ಸಹಾಯ ಆಗುತ್ತೆ.
ಆ ಅದರ ಡಾಕ್ಟರ್ ರೇಖಾ ಅಂತ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ ಡಾಕ್ಟರ್ ಇದ್ದಾರೆ.
ಹ್ಮ್
ಆಮೇಲೆ ಮಹಾನಗರ ಪಾಲಿಕೆ ಸಿಬ್ಬಂದಿನೂ ನಮ್ಮ ಜೊತೆ ಕೈ ಜೋಡಿಸ್ತಾರೆ.
ಹೌದು. ಹಾ ಹಾ
ಅವರು ನಾವು ಸಹಯೋಗದೊಂದಿಗೆ ತುಂಬಾ ಸಲ ಜಾನುವಾರುಗಳನ್ನ ರಕ್ಷಣೆ ಮಾಡಿದೀವಿ, ಈ ತರ ಗಾಯಗೊಂಡಿದ್ದು ಇದ್ರದ್ದು ಅಂತ.
ಸರಿ. ಹಾ
ಇತ್ತೀಚೆಗೆ ಒಂದು ದನ ಕರು ಹಾಕೋಕು ಕರು ಹೊಟ್ಟೆ ಒಳಗೆ ಸತ್ತೋಗ್ಬಿಟ್ಟಿದೆ, ಕಾಲೊಂದು ಹೊರಗ್ ಬಂದಿದೆ.
ಹಾ ಹಾ ಹೌದು
ಆಗ್ಲೇ ಅದು ಸೊ ಇಪ್ಪತ್ನಾಲ್ಕು ಗಂಟೆ ಮೀರ್ಬಿಟ್ಟಿತ್ತು.
ಹೌದು
ಅದು ಒಳಗಡೆನೆ ಅದು ಇರೋದ್ರಿಂದ ಅದು ದಪ್ಪ ಆಗ್ತಾ ಹೋಗುತ್ತೆ ಮತ್ತು ಪಾಯ್ಸನ್ ಆಗ್ತಾ ಹೋಗುತ್ತೆ.
ಹೌದು.
ಅದನ್ನ ಹಿಡಿಯೋದಕ್ಕೆ ಸುಮಾರು ನಾಲ್ಕು ಗಂಟೆ ಹಿಡಿತು.
ಹಾ ಅಲ್ಲಿ ಅದು ಅಗ- ಅಗತ್ಯ ಆಗತ್ತೆ.
ಇಂಥ ಸಂದರ್ಭದಲ್ಲೆಲ್ಲ ನಿಜವಾಗ್ಲೂ ಆಂಬುಲೆನ್ಸ್ ನಮಗೆ ಉಪಯೋಗ ಆಗತ್ತೆ. ಆಮೇಲೆ ಈಗ ಸಂಚಾರಿ ಆಂಬುಲೆನ್ಸ್ ಸರ್ಕಾರದ್ದೇ ಇದೆ, ವೆಟರ್ನರಿ ಇದು.
ಹಾ ಹಾ ಹಾ
ಅವರು ಸಮಯಕ್ಕೆ ಕರೆಕ್ಟ್ ಆಗಿ ಸ್ಪಂದಿಸ್ತಾರೆ ಸ್ಪಂದಿಸ್ತಾರೆ.
ಸ್ಪಂದಿಸ್ತಾರೆ ಸ್ಪಂದಿಸ್ತಾರೆ ಸ- ಸ್ಪಂದಿಸ್ತಾರೆ. ಈಗ ಇನ್ನೊಂದು, ಈಗ ಆ, ಗೋ ಈಗ ಹಳ್ಳಿಗಳಲ್ಲಿ ಕೂಡ ವ್ಯಾಪಿಸಿರುವಂತ ಒಂದು ಆ, ದುರಂತ ಏನು ಅಂದ್ರೆ ಗೋ ಕಳ್ಳತನ.
ಹ್ಮ್.
ಆ, ಅದು ಆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಸ್ವಲ್ಪ ಜಾಸ್ತಿ ಆಗತ್ತೆ, ಇನ್ನು ಕೆಲವು ಸಂದರ್ಭ ಮಾಮೂಲಾಗಿ ಆಗಿದೆ ಅನ್ನೋ ರೀತಿಯಲ್ಲಿ ನಡೀತಾ ಇದೆ. ಇದರ ತಡೆಗಟ್ಟುವಿಕೆಗೆ ತಾವು ಕೂಡ ತಮ್ಮ ಹಲವಾರು ಸ್ನೇಹಿತರ ಜೊತೆ ಕೂಡಿ ಹಲವು ಸಲ ಪ್ರಯತ್ನ ಪಟ್ಟಿದೆ. ಇತ್ತೀಚೆಗೆ ಅದು ಕಡಿಮೆ ಆಗಿದೆಯೋ ಅಲ್ಲ ಇನ್ನು ಅದೇ ವ್ಯವಸ್ಥೆಯಲ್ಲಿ ಮುಂದೆ? ಯಾಕಂದ್ರೆ ಕಾನೂನಿನ ರಕ್ಷಣೆ ಇದೆ, ಆದ್ರೆ ಅದು ಎಷ್ಟು ಮಟ್ಟಿಗೆ ಪಾಲನೆ ಆಗ್ಬೇಕು, ಪಾಲನೆ ಆಗ್ತಾ ಇದೆ ಅನ್ನೋದು ಮುಖ್ಯ. ಆ, ಕಾನೂನು ಪುಸ್ತಕದಲ್ಲಿದ್ರೆ ಉಪಯೋಗ ಆಗೋದಿಲ್ಲ, ಅದು ಅನುಷ್ಠಾನಕ್ಕೆ ಬರಬೇಕು. ಈ ದೃಷ್ಟಿಯಲ್ಲಿ ಎಷ್ಟು ಮಟ್ಟಿಗೆ ನಮ್ಮ ಜಿಲ್ಲೆ ಅಥವಾ ನಮ್ಮ ನಗರದಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇದೆ ಮತ್ತು ಅದು ಕಡಿಮೆ ಆಗ್ತಿದೆಯೋ ಅಥವಾ ಅದೇ ರೀತಿಯಲ್ಲಿ ಇದೆಯೋ ಅಥವಾ ಹೆಚ್ಚಾಗ್ತಿದೆಯೋ?
ಹಿಂದೆ ಹೋಲಿಸಿದ್ರೆ ಈಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ.
ನಿಯಂತ್ರಣಕ್ಕೆ ಬಂದಿದೆ.
ಯಾಕೆಂದ್ರೆ ಆ ಕಾನೂನು ತುಂಬಾ ಕಠಿಣನು ಮಾಡಿದ್ದಾರೆ.
ಹಾ ಹೌದು. ಹಾ
ಆದ್ರೆ ಅದು ನಿಂತಿದೆ ಅಂತ ಖಂಡಿತ ಇಲ್ಲ, ಅದು ನಿಂತಿದೆ ಅಂತ ಭಾವಿಸಂಗೂ ಇಲ್ಲ.
ಅಲ್ಲ, ಹಾ ಇಲ್ಲ. ಹಾ ಹಾ ಹಾ
ಯಾಕೆಂದ್ರೆ ಈ ಭೂಮಾಫಿಯಾ, ಮರಳು ಮಾಫಿಯಾ ತರನೇ ಇದು ನಾವು ನಿರೀಕ್ಷೆ ಮಾಡೋದಕ್ ಸಾಧ್ಯನೇ ಇಲ್ಲ, ಅಷ್ಟು ಆದಾಯ ಕೊಡುವಂಥದ್ದು.
ಹೌದು. ಹ್ಮ್ ಹ್ಮ್ ಹಾ ಆ ಮಟ್ಟದಲ್ಲಿ. ಹಾ ಹಾ
ಈಗ ಒಂದು ಜಾನುವಾರ್ನ ಅವನು ಕಳ್ತನ ಮಾಡ್ಕೊಂಡು ಹೋದ ಅಂದ್ರೆ ಕಮ್ಮಿ ಅಂದ್ರುನು ಅವನಿಗೆ ಎಲ್ಲಾ ಖರ್ಚು, ಅಂದ್ರೆ ಅವನ ಯಾವ್ದೋ ಒಂದು ಜೊತೆಲಿ ಇರೋರು, ಅವನ ಟ್ರಾವೆಲ್ ಇದ್ರದ್ದು ಎಲ್ಲಾ ಖರ್ಚು ಹೋದ್ರು ಅವನಿಗೆ ಮೂವತ್ ಸಾವಿರ ರೂಪಾಯಿ ಸಿಗ್ತದೆ.
ಹೌದು. ಹ್ಮ್ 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 ಹೌದು. ಅದೇ. ಓಹೋ ಹಾ ಸರಿ.
ಅವನೊಂದು ಹತ್ತು ತಿಂಗಳಲ್ಲಿ ಕಳ್ತನ ಮಾಡಿದ್ರೆ ಮೂರು ಲಕ್ಷ ರೂಪಾಯಿ ಸಿಕ್ಬಿಡುತ್ತೆ.
ಮೂರು ಲಕ್ಷ ರೂಪಾಯಿ ಆಗುತ್ತೆ.
ವರ್ಷಕ್ಕೆ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಆದಾಯ ವರ್ಷಕ್ಕೆ.
ಆದಾಯ. ಹೌದು, ಅದೇ ಅದೇ. ಹಾ ಹಾ ಹಾ
ಹಾಗಾಗಿ ನೋಡಿ, ಅದು ಮಾಂಸ ಹೋಗೋದ್ರ ಜೊತೆಗೆ ಅದರ ಮೂಳೆನೂ ಅವನಿಗೆ ಲಾಭದಾಯಕ ಆಗಿರುತ್ತೆ.
ಹಾ ಹಾ ಹಾ.
ಆ ಪ್ರತಿಯೊಂದೂ ಅದು ಮಾರಾಟ ಸರಿ.
ಹಾಗಿದ್ರೆ ಈ ಕಾನೂನು ಇನ್ನಷ್ಟು ಬಿಗಿ ಆಗಬೇಕು, ಇದನ್ನು ರಕ್ಷಣೆ ಮಾಡುವವರು ಹೆಚ್ಚು ಅದರ ಬಗ್ಗೆ ಆಸಕ್ತಿ ವಹಿಸಬೇಕು ಮತ್ತು ಆ, ವಿಶೇಷವಾಗಿ ಕಸಾಯಿಖಾನೆಗಳ ಸಂಖ್ಯೆ ಕಡಿಮೆ ಆಗಬೇಕು ಅನ್ನೋದು ಒಟ್ಟು ಆ, ಇದನ್ನ ಆ, ನಾವು ಭಾವಿಸಬಹುದು ಈ ವಿಷಯ ಈ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹೌದೌದು, ಖಂಡಿತ ಖಂಡಿತ. ಯಾಕೆಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ಮುಂಚಿನ ತರ ಅಲ್ಲ, ಅವರು ಅದಕ್ಕೊಂಥರ ಅಬ್ಸರ್ವೇಷನ್ ಮಾಡೋದಕ್ಕೆ ಅಂತಾನೆ ಬೇರೆ ವಾಹನದಲ್ಲಿ ಇರ್ತಾರೆ.
ಹಾ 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 ಓಹೋ, ಈ ತರದೆಲ್ಲ.
ಆಮೇಲೆ ಮಾರಕಾಸ್ತ್ರಗಳನ್ನೆಲ್ಲ ಇಟ್ಕೊಂಡಿರ್ತಾರೆ.
ಹಾ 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 ಹೌದು ಹೌದು ಹೌದು.
ಯಾಕೆಂದ್ರೆ ಇದರಲ್ಲಿ ಲಾಭ ಇರೋದ್ರಿಂದ ಅವರು ಒಂಥರ ಒಂದು ಮಾಫಿಯಾ ಉದ್ಯಮ ಒಂದು ದೈತ್ಯಾಕಾರವಾಗಿ ಬೆಳೆದ್ಬಿಟ್ಟಿದ್ದಾರೆ.
ಹಾ, ಇದನ್ನು ಉದ್ಯಮ ಉದ್ಯಮ ಹಾ ಉದ್ಯಮ ರೀತಿಯಲ್ಲಿ. ಹಾ ಹಾ
ಕೆಲವರಂತೂ ಇದೇ ಉದ್ಯಮ ಮಾಡ್ಕೊಂಡು ಕೋಟಿಗಟ್ಲೆ ಇದ್ದಾರೆ.
ಓಹೋ
ಅವರು ಎಲ್ಲದನ್ನು ಸಂಭಾಳಿಸುವಂತ ಶಕ್ತಿವಂತರಾಗಿದ್ದಾರೆ.
ಹೌದು. ಹಾ
ಹಾಗಾಗಿ ಕಾನೂನು ಪುಸ್ತಕದಲ್ಲಿದೆ ಹೌದು, ಅದನ್ನ ಇಂಪ್ಲಿಮೆಂಟ್ ಮಾಡುವಂತ ಇಚ್ಛಾಶಕ್ತಿಯ ಅಧಿಕಾರಿಗಳ ಕೊರತೆ ಇದೆ, ಕೊರತೆ ಇದೆ.
ಮಾಡುವಂತ ಈ ಹೆಚ್ಚು ಅಧಿಕಾರಿಗಳ ಕೊರತೆ ಇದೆ ಕೊರತೆ ಇದೆ.
ಆಡಳಿತ ನಡೆಸುವಂತವ್ರು ಏನೋ ಒಂದು ಉದಾಸೀನ, ಏ ಆಗ್ತಾ ಇದೆ, ಏನೋ ನಡೀತಾ ಇದೆಯಲ್ಲ ಅಂತ.
ಹೌದು. ಹಾ ಹೌದು ಹೌದು. ಹಾ
ಆದ್ರೆ ಇದನ್ನ ಎಲ್ಲರೂ ಕೇಳುವಂತವ್ರಾಗ್ಬೇಕು.
ಕೇಳುವ
ಏನಾಗಿದೆ, ಕೇಳುವಂತವ್ರು ರಕ್ಷಣೆ ಮಾಡುವಂತವ್ರು ಸೀಮಿತ ಸಂಖ್ಯೆಯಲ್ಲಿ ಇರೋದ್ರಿಂದ ಆ ಅವ್ರು ಆಡಿದ್ದೇ ಆಟ ಆಗ್ತಾ ಇದೆ.
ಸಂಖ್ಯೆಯಲ್ಲಿರುವಾಗ. ಹಾ ಹೌದು ಹೌದು ಹೌದು.
ಇಲ್ಲ, ಇದ್ರ ಬಗ್ಗೆ ನಿಜವಾಗ್ಲೂ ಭಾರಿ ಕಠಿಣವಾದ ಕಾನೂನು ಏನು ಈಗಿದೆ ಅದು ಇಂಪ್ಲಿಮೆಂಟ್ ಆಗ್ಬೇಕು,
ಹಾ ಯಾಕಂದ್ರೆ ಇದು ಹಿಂದೂಗಳ ಪೂಜನೀಯವಾದಂತಹ ಒಂದು ಮೂವತ್ಮೂರು ಕೋಟಿ ದೇವತೆಗಳು ಗೋವಿನಲ್ಲಿ ಇದ್ದಾರೆ ಅನ್ನೋ ನಂಬು ನಂಬುವಂತಹ ವ್ಯವಸ್ಥೆ ನಮ್ಮದು ಸಮುದಾಯ. ಹಾಗಾಗಿ ಅದಕ್ಕೆ ಏನೇ ಅನ್ಯಾಯ ಆದ್ರೂ ಕೂಡ ನಮಗೆ ಸಹಜವಾಗಿ ಭಾವನಾತ್ಮಕವಾಗಿ ನೋವಾಗೋದು ಆ, ಆಗ್ತದೆ. ಹಾಗಾಗಿ ಅದರ ರಕ್ಷಣೆಗೆ ಸಂಬಂಧಪಟ್ಟ ಕಾನೂನು ಕೂಡ ಇದೆ, ಅದು ನಿಜವಾಗಿಯೂ ಇಂಪ್ಲಿಮೆಂಟ್ ಆಗಬೇಕು. ಒಂದು ಈಗ ಇತ್ತೀಚೆಗೆ ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳು ಕೆ ಎಸ್ ಈಶ್ವರಪ್ಪ ಅವರು ಗೋವರ್ಧನ ಟ್ರಸ್ಟ್ ಅಂತ ಮಾಡ್ಕೊಂಡು ಈ ಗೋವಿನ ಉಳಿವಿಗಾಗಿ, ಗೋವಿನ ರಕ್ಷಣೆಗಾಗಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ, ನಿಜವಾಗಿ ಅದೊಂದು ಪ್ರಶಂಸನೀಯವಾದಂಥ ವ್ಯವಸ್ಥೆ. ಈ ಎಲ್ಲ ಗೋ ಸೇವಾ ಸಮಿತಿಗಳು ಇರ್ಬೋದು ಅಥವಾ ಈ ತರದ ಆಸಕ್ತ ಆ, ಜನಪ್ರತಿನಿಧಿಗಳಿರ್ಬೋದು, ವ್ಯಕ್ತಿಗಳನ್ನು ಇರ್ಬೋದು, ಇವರನ್ನೆಲ್ಲ ಒಟ್ಟು ಒಂದು ಅಭಿಪ್ರಾಯ ತಗೊಂಡು ಮತ್ತು ಒಟ್ಟು ಸಹಕಾರ ತಗೊಂಡು ಈ ಇದನ್ನ ಗೋವಿನ ನಿಯ ಆ, ಏನು ಗೋವಿನ ರಕ್ಷಣೆಗಾಗಿರ್ಬೋದು, ಗೋವಿನ ಪಾಲನೆಗಾಗಿರ್ಬೋದು, ಅಥವಾ ಗೋವಿನ ಬಗ್ಗೆ ಹೆಚ್ಚು ಹೆಚ್ಚು ಮ- ಮನೆ ಮನೆಗಳ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳಿರ್ಬೋದು, ಮನೆಯಲ್ಲಿ ಅನುಕೂಲ ಇದ್ದಲ್ಲಿ ಇದನ್ನ ಆ, ಗೋಪಾಲನೆ ಮಾಡಿ ಅನ್ನೋದನ್ನ ಹೇಳುವಂಥದ್ದು ಇರ್ಬೋದು. ಈ ಕಾರ್ಯಕ್ರಮ ಆಗ್ಬೇಕಾಗಿದೆ ಅನ್ಸಲ್ವಾ?
ಖಂಡಿತ ಆಗ್ಬೇಕು. ನಾನು ಅದನ್ನೇ ಹೇಳ್ತಾ ಇರೋದು. ನಮಗೆ ಎಲ್ಲಿ
ಹಾ.
ಒಂದು ಇವೆಲ್ಲವನ್ನು ರಕ್ಷಣೆ ಮಾಡುವಂಥದ್ದು ಎಲ್ಲದು ಯಾವುದು? ಸರ್ಕಾರ.
ಹೌದು.
ಸರ್ಕಾರದ ಒಂದು ಉನ್ನತ ಸ್ಥಾನದಲ್ಲೇ ನಾವು ಈ ಗೋಪಾಲನೆ ಮಾಡುವಂತವ್ರು ಅಧಿಕಾರದಲ್ಲಿದ್ದಾಗ ಇದ್ರ ಬಗ್ಗೆ ನಿಜವಾಗ್ಲೂ ತುಂಬಾ ವಿಶೇಷವಾದ ಗಮನ ಕೊಡ್ಬೇಕು.
ಹಾ. ಹೌದು. ಹೆಚ್ಚಿನ ಹಾ ಕೊಡ್ಬೇಕು.
ರೈತ ಯಾಕೆ ಗೋವು ಕೊಡ್ತಾ ಇದ್ದಾನೆ?
ಹಾ.
ಗೋಮಾಳ ಇಲ್ಲ.
ಹೌದು.
ಗೋಮಾಳ ಯಾವಾಗಿಂದ ಇದೆ?
ಹ್ಮ್.
ರಾಜರು ಮಹಾರಾಜರ ಕಾಲದಿಂದ, ಬ್ರಿಟಿಷ್ನವ್ರ ಕಾಲದಿಂದ ಹಿಡಿದು ಮೊನ್ಮೊನ್ನೆ ತನಕ ಗೋಮಾಳ ಇತ್ತು. ಗೋಮಾಳ ಇರೋದೇ ಗೋವಿಗೋಸ್ಕರ.
ಹೌದು ಹೌದು.
ಹಾಗಾಗಿ ಅವು ಪ್ರಕೃತಿ ದತ್ತವಾಗಿ ಮೇಯ್ಕೊಂಡ್ ಬರ್ಬೇಕು.
ಹೌದು.
ಮೇಯಲಿಕ್ಕಂತಾನೆ ಬಿಟ್ಟಂತ ಜಾಗವನ್ನ ಸುಳ್ಳು ಅಂಕಿಅಂಶಗಳನ್ನ ತೋರಿಸಿ ಇವತ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಗೋಮಾಳ ಜಾಗನ ಅನ್ಯ ಉದ್ದೇಶಗಳಿಗೆ ಬಳಸಂಗಿಲ್ಲ ಅಂತ.
ಹ್ಮ್. ಹೌದು. ಬಳಸೋದಿಲ್ಲ ಅಂತ. ಹ್ಮ್.
ಆದ್ರೆ ಆ ಕಾನೂನಲ್ಲೇ ಒಂದ್ ಏನೋ ಒಂದು ಮಾಡಿಫೈ ಇರುತ್ತೆ. ಏನು ಅಂದ್ರೆ ಅಕಸ್ಮಾತ್ ಅಲ್ಲಿ ಜಾನುವಾರುಗಳ ಸಂಖ್ಯೆ ತುಂಬಾ ಕಡಿಮೆ ಇದ್ರೆ ಬೇರೆ ಉದ್ದೇಶಕ್ಕೆ ಬಳಸ್ಕೊಬಹುದು ಅಂತ.
ಹಾ ಹೌದು. ಹ್ಮ್. ಕಡಿಮೆ ಇದೆ ಅಂತಂದ್ರೆ ಹಾ ಬಳಸ್ಬೋದು ಅಂತ. ಹಾ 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 ಹೌದು ಹೌದು.
ಅದನ್ನೇ ಇಟ್ಕೊಂಡು ಸುಳ್ಳು ಅಂಕಿಅಂಶಗಳನ್ನು ಕೊಟ್ಕೊಂಡು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸಿ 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 ಇವತ್ತಿನ ದಿನ ಗೋಮಾಳ ಇಲ್ಲದೆ ರೈತ ಅನಿವಾರ್ಯವಾಗಿ ಗೋ ಕೊಡ್ತಾ ಇದ್ದಾನೆ.
ಹೌದು.
ಆ ಈಗ ನೋಡಿ, ನಮ್ಮ ಭತ್ತದ ತಳಿಗಳಿದ್ದಂಗೆನೆ ವಿಶೇಷವಾಗಿ ನಮ್ ಗೋವಿಂದ ಅನೇಕ ತಳಿಗಳು ನಮ್ಮ.
ಹ್ಮ್ ಹ್ಮ್. ಮಲೆನಾಡು ಗಿಡ್ಡ ಇರ್ಬೋದು, ಮತ್ತೆ ಫೇಮಸ್ ನಮ್ದು ಇಲ್ಲಿದೆ, ಅದು ವಿಶೇಷವಾದ ತಳಿ ತಳಿ ತಳಿ.
ಹೌದು ಹೌದು ಹ್ಮ್ ವಿಶೇಷವಾದ ನೋಡಿ, ಆ ಗುಡ್ಡಗಾಡು ಹತ್ತದಿಕ್ಕೆ, ಆ ಕಾಡಲ್ಲಿ ಎತೆ ಆರಾಮಾಗಿ ಅದು ನಡೆಯಲಿಕ್ಕೆ ಅಂತಾನೆ ಆ ದೇಹ ಅದೇ ತರ ಚಿಕ್ಕದಾಗಿ ಇದೆ, ಅದು ಆರಾಮ ಗುಡ್ಡ ಹತ್ತತ್ತೆ.
ಹಾ. ಹೌದು ಹೌದು. ಹಾ ಚಿಕ್ಕದಾಗಿ ಹಾ ಹೌದು ಹೌದು. ಹೌದು. ಹ್ಮ್.
ಇವತ್ತು ನೋಡಿ, ಒಂದು ಗೋಶಾಲೆಯಿಂದ ನಾವು ಒಂದು ಜಾನುವಾರು ತಂದಿದ್ವಿ, ಅದಕ್ಕೆ ನೀವು ಲಗೇಜ್ ಆಟೋದಿಂದ ಆರಾಮಾಗಿ ಹಾರ್ಬಿಡೋದು ಪಟ್ ಅಂತ.
ಹಾ. ಓ ಹಾ ಹಾ. ಚುರುಕು ಕೂಡ, ಚುರುಕು ಅಷ್ಟು ಚುರುಕು ಕೂಡ ಅದು.
ಅದಕ್ಕೇನ್ ಅದು ಚುರುಕು ಕೂಡ. ಅದ್ರ ಹಾಲು ತುಂಬಾ ಶ್ರೇಷ್ಠವಾದ ಹಾಲು.
ಕಡಿಮೆ ಇರುತ್ತೆ, ಪ್ರಮಾಣ ಕಡಿಮೆ.
ಹೌದು, ಪ್ರಮಾಣ ಕಡಿಮೆ ಆದ್ರೂನು ಅದರಲ್ಲಿ ಎಲ್ಲಾ ರೀತಿಯ ಸತ್ ಸಾತ್ವಿಕ ಅಂಶಗಳು ಇರುತ್ತೆ, ಎಲ್ಲಾ ಪೌಷ್ಟಿಕಾಂಶಗಳು ಅಡಕಾಗಿರುತ್ತೆ.
ಕಡಿಮೆ. ಹಾ. ಹೌದೌದು. ಅದೇ ಅದೇ ಹೌದು ಹೌದು. ಹ್ಮ್.
ಹಾಗಾಗಿ ಅದನ್ನು ಎ ಟು ಮಿಲ್ಕ್ ಅಂತ.
ಸರಿ ಸರಿ. ಹಾ.
ಹೀಗೆ ನಮ್ಮ ನಮ್ಮ ಆಯಾ ಪ್ರದೇಶಕ್ಕೆ ಈ ನೋಡಿ, ಮೈಸೂರು ಆ ಕಡೆ ಭಾಗದಲ್ಲಿ ಅಮೃತ್ ಮಹಲ್, ಅಮೃತ್ ಮಹಲ್ ತಳಿಯನ್ನ ನಮ್ಮ ಅಭಿವೃದ್ಧಿ ಪಡಿಸಿದವರು ಮೈಸೂರು ಮಹಾರಾಜರು.
ಹಾ. ಹಾ. ಹೌದು.
ಅದು ಬೆಣ್ಣೆಗೆ ಅಂತಾನೆ ಮತ್ತೆ ಯುದ್ಧಕ್ಕೆ ಅಂತ ಟಿಪ್ಪು ಕಾಲದಲ್ಲಿ ಅದನ್ನ ಯುದ್ಧಕ್ಕೂ ಬಳಸ್ಕೊಂಡಿದ್ದಾರೆ.
ಹಾ. ಹಾ ಹಾ.
ಅದು ಫಿರಂಗಿಗಳನ್ನ ಎಳ್ಕೊಂಡು ಆರಾಮ ಗುಡ್ಡಾಲ ಹತ್ತು ಬಿಡೋದಂತೆ.
ಓ ಹೋ ಹಾ.
ಆಗ ಅಮೃತ್ ಮಹಲ್. ಈ ಕಡೆ ನಮ್ಮ ಹಾಸನ, ಮಂಡ್ಯ ಈ ಸೈಡ್ ಆ ಹಳ್ಳಿಕಾರು.
ಹೌದು ಹೌದು. ಹಾ. ಹಳ್ಳಿಕಾರ. ಹ್ಮ್.
ಈ ಕಡೆ ನೀವು ಹುಬ್ಳಿ, ಧಾರವಾಡ ಈ ಕಡೆ ಹೋದ್ರೆ ದೇವನಿ ಅಂತ ಒಂದ್ ತಳಿ ಇದೆ, ಅವೆಲ್ಲ ಹಾಲಿನ ತಳಿ.
ಓ ಹೋ. ಹೌದೌದು.
ಅದೇ ನೀವು ಬೆಳಗಾಂ ಸೈಡ್ ಹೋದ್ರೆ ಕೆಲಸ ಮಾಡುವಂತ ಕಿಲಾರಿ ಅಂತ ಬರುತ್ತೆ, ಕಿಲಾರಿ ಅಂತ ತಳಿ.
ಹಾ. ಓಕೆ. ಹೌದು.
ಹೀಗೆ ವೈವಿಧ್ಯಮಯವಾದ ತಳಿಗಳು ನಮ್ಮ ದೇಶದಲ್ಲಿ ಇದ್ದಾವೆ.
ಯಾವ್ದು ತಳಿಗಳಿದೆ, ಅವುಗಳ ರಕ್ಷಣೆ.
ಮತ್ತೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋದ್ರೆ ಅಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆನೇ ಒಂದ್ ಮಲ್ನಾಡ್ ಗಿಡ್ಡ ಇದೆ.
ಹೌದೌದು. ಹಾ.
ಅದೊಂದ್ ಚೂರು ಎತ್ತರದಲ್ಲಿ, ಒಂಚೂರು ಎತ್ತರ ಇದೆ, ಇದಕ್ಕಿಂತ ಮಲ್ನಾಡ್ ಗಿಡ್ಡಕ್ಕಿಂತ ಒಂಚೂರು ಎತ್ತರ ಇದೆ.
ಇದಕ್ಕಿಂತ ಎತ್ತರ. ಹೌದು, ಸ್ವಲ್ಪ. ಅದೇ ಅದೇ ಅದೇ.
ಹೀಗೆ ವೈವಿಧ್ಯಮಯವಾದ ತಳಿಗಳು ಹೊಂದಿರುವಂತ ಈ ರಾಷ್ಟ್ರ.
ಹೌದು.
ಇನ್ನು ನೀವು ಆ ಕಡೆ ಗುಜರಾತ್ ಕಡೆ ಹೋದ್ರೆ ಗೀರ್ ತಳಿ ಬರುತ್ತೆ, ಈ ಕಡೆ ಹೋದ್ರೆ ತಾರ್ಪಾರ್ಕರ್ ರಾಜಸ್ಥಾನದ ಕಡೆ, ಹೀಗೆ ಬೇರೆ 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 ನಾನಾ ಜಾತಿಯ ತಳಿಗಳು ಇರುವಂತ.
ಗೀರ್ ಹೌದು. ಸರಿ ಸರಿ ಸರಿ. ಹೌದು. ಇದನ್ನು ರಕ್ಷಣೆ ಆಗ್ಬೇಕಾಗಿರೋದು ಬಹಳ ಬಹಳ ಮುಖ್ಯ.
ಖಂಡಿತ ರಕ್ಷಣೆ ಆಗ್ಬೇಕು.
ಹ್ಮ್.
ಓಕೆ ರಾಜು ಅವರೇ, ಈಗ ಸಾಕಷ್ಟು ಮಾತಾಡಿದೀವಿ. ನಿಮ್ಮ ಮನೆಯಲ್ಲಿ ದೀಪಾವಳಿ ಮತ್ತು ಬ- ವಿಶೇಷವಾಗಿ ಬಲಿಪಾಡ್ಯಮಿ ಇವತ್ತು ಹೇಗೆ ಆಚರಿಸಿದ್ರಿ ನೀವು?
ಇವತ್ತು ನಮ್ಮ ಮನೇಲಿ ಬೆಳಿಗ್ಗೆ ನಮ್ದೇ ಆದಂತ ಕೊಟ್ಟಿಗೆ ಇರೋದ್ರಿಂದ ಕೊಟ್ಟಿಗೆಯನ್ನ ಎಲ್ಲಾ ಸ್ವಚ್ಛ ಮಾಡಿ ನಮ್ಮಲ್ಲಿರುವಂತ ಜಾನುವಾರುಗಳಿಗೆ ಆ ಸ್ನಾನ ಮಾಡಿಸಿ, ಅದಕ್ಕೂ ಒಂಚೂರು ತಲೆಗೆ ಎಣ್ಣೆ ಹಚ್ಚಿ ಅದಕ್ಕೆ ಸ್ನಾನ ಮಾಡಿಸಿ, ಅದಕ್ಕೆ ನಮ್ದೇ ಆದಂತ ಒಂದು ಅಲಂಕಾರ ಪದ್ಧತಿಲಿ ಅದಕ್ಕೆ ಕೆಂಪು ಬಿಳಿ ಈ ತರ ಲೋಟದಲ್ಲೆಲ್ಲ ಅಲಂಕಾರ ಮಾಡಿ ಅದಕ್ಕೆ ಹೂವು ಇದೆಲ್ಲ ಕಟ್ಟಿ ಅರ್ಚಕರು ನೇತೃತ್ವದಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿ ಆ ಗೋಗ್ರಸ ಅದು ಇಷ್ಟಪಟ್ಟು ತಿನ್ನುವಂತ ಪ ಇದನ್ನ ಕೊಟ್ಟಿದೀವಿ.
ಹೌದು. ಹೌದು. ಓಕೆ. ಹಾ. ಹೌದು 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 ಹೌದು. ಹೌದು. ಹೌದು.
ಆ ನಾನು ಕೇಳ್ಕೊಳೋದೇನು ಅಂದ್ರೆ, ಇದು ಒಂದು ಪ್ರಕೃತಿ ಜೊತೆ ಇರುವಂತ ಒಂದು ಸಂಬಂಧ.
ಹಾ. ಹೌದು.
ಹಾಗಾಗಿ ನಮ್ಮ ವೇದಗಳ ಕಾಲದಿಂದ ಹಿಡಿದು ಋಷಿ ಮುನಿಗಳ ಕಾಲದಿಂದ ಹಿಡಿದು ಶ್ರೀಕೃಷ್ಣ ಪರಮಾತ್ಮನವರೆಗೂ ಗೋವಿನ ಮಹತ್ವ ಯಾಕೆ ಸಾರಿ ಸಾರಿ ಹೇಳಿದ್ದಾರೆ ಅಂದ್ರೆ, ಭೂಮಿ ಫಲವತ್ತತೆಯಿಂದ ಕೂಡಿರ್ಬೇಕು ಅಂದ್ರೆ ಅದಕ್ಕೆ ಗೋಮೂತ್ರ ಮತ್ತು ಗೋಮಯ ಬೇಕೇ ಬೇಕು.
ಹೌದು. ಹಾ. ಹಾ.
ಹಾಗಾಗಿ ಇವತ್ತು ನಮ್ಮ ಮಲ್ನಾಡ್ ಗಿಡ್ಡದ ಸಗಣಿ ಸೌದಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಹಾ. ಹ್ಮ್. ಓಹೋ. ಹ್ಮ್.
ಸೌದಿಯವರು ಮಲ್ನಾಡ್ ಗಿಡ್ಡದ್ದು ಸಗಣಿನೇ ಬೇಕು ಅಂತ ಕೇಳ್ತಾ ಇದ್ದಾರೆ, ಅಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ.
ಹಾ. ಹೌದು. ಹ್ಮ್ ಹ್ಮ್. ಕೇಳ್ತಾ ಇದ್ದಾರೆ.
ಬೇ ಹಾಗೇನೆ ಬೇರೆ ಬೇರೆ ದೇಶಗಳಿಗೆ ನಮ್ ದೇಶದಿಂದ ಸಗಣಿ ಹೋಗ್ತಾ ಇದೆ.
ಅಂದ್ರೆ ವಾಣಿಜ್ಯ ರೀತಿಯಲ್ಲೂ ಕೂಡ ಎಲ್ಲ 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 ಉತ್ಪನ್ನಗಳು, ಗೋ ಉತ್ಪನ್ನಗಳು ಬೇಕು.
ವಾಣಿಜ್ಯದ ನಾವು ನಮ್ಮ ಭೂಮಿನ ಫಲವತ್ತತೆಯನ್ನ ಈಗ ನೋಡಿ ಎಷ್ಟು ನಾವು ಪಂಜಾಬ್ ಅಲ್ಲಿ ನಾಶ ಮಾಡಿದೀವಿ ಅಂದ್ರೆ ಇನ್ನು ಅದನ್ನ ಸರಿಪಡಿಸೋದಕ್ಕೆ ಹತ್ತಾರು ವರ್ಷಗಳು ಬೇಕು.
ಹತ್ತಾರು ವರ್ಷಗಳೇ ಬೇಕು.
ಅಷ್ಟು ನಾಶ ಮಾಡ್ಬಿಟ್ಟಿದೀವಿ ಈ ಫರ್ಟಿಲೈಸರ್ಗಳು ಹಾಕಿ.
ಹೌದು.
ಈ ಭೂಮಿ ಒಳಗೆ ನಮಗ್ ಕಣ್ಣಿಗೆ ಕಾಣುವಂಥದ್ದು ಯಾವ್ದು? ಎರೆಹುಳು ಕಾಣತ್ತೆ, ಗೊಬ್ಬರದೊಳು ಕಾಣತ್ತೆ.
ಹಾ. ಹೌದು.
ಆದ್ರೆ ಕಣ್ಣಿಗೆ ಕಾಣದೇ ಇರುವಂತ ಸೂಕ್ಷ್ಮ ಜೀವಾಣುಗಳು ಸಾಕಷ್ಟಿದೆ. ಹಾಗಾಗಿ ನನ್ನ ಅಂದಾಜು ಮುಕ್ಕೋಟಿ ದೇವತೆಗಳ ಆವಾಸ ಸ್ಥಾನ ಏನ್ ಹೇಳ್ತೀವಿ, ಮುಕ್ಕೋಟಿಗಿಂತನೂ ಜಾಸ್ತಿ ಸೂಕ್ಷ್ಮ ಜೀವಾಣುಗಳು ಅದರ ಸಗಣಿ ಗೋಮೂತ್ರದಲ್ಲಿದೆ.
ಹಾ. ಹೌದು. ಅದರ ಗೋಮೂತ್ರದಲ್ಲಿರ್ತವೆ.
ಅದು ಭೂಮಿಗೆ ಬೇಕು.
ಬೇಕು.
ಇದನ್ನ ಈ ಸಗಣಿಯನ್ನೇ ಒಳಗಿರುವಂತ ಸೂಕ್ಷ್ಮ ಜೀವಾಣುಗಳು ತುಂಬಾ ಇಷ್ಟಪಟ್ಟು ತಿನ್ನತ್ತ. ಅದು ಹಾಕುವಂತ ಹಿಕ್ಕೆನೆ ಗೊಬ್ಬರ ಆಗೋದು.
ಹೌದು. ಹಾ. ಸರಿ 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 ಗೊತ್ತಾಯ್ತು.
ನೇರವಾಗಿ ಸಗಣಿ ಗೊಬ್ಬರ ಅಲ್ಲ, ಸಗಣಿಯನ್ನ ತಿನ್ನುವಂತ ಎರೆಹುಳಿನ ಹಿಕ್ಕೆನೆ ಈ ಭೂಮಿಗೆ ಗೊಬ್ಬರ ಆಗೋದು.
ಅದು ಗೊಬ್ಬರ ಆಗುತ್ತೆ.
ಹಾಗಾಗಿ ಈ ಭೂಮಿಗೆ ಬೇಕು ಅಂದಿದ್ದಕ್ಕೇನೆ ತಾನೆ ಶ್ರೀಕೃಷ್ಣ ಪರಮಾತ್ಮ ಆ ಗೋವರ್ಧನಗಿರಿಯನ್ನೇ ಎತ್ತಿ ಗೋವನ್ ರಕ್ಷಣೆ ಮಾಡಿರೋದು.
ಹೌದು ಹೌದು ಹೌದು. ಹೌದು ಹೌದು, ಗೋವನ್ನು ರಕ್ಷಣೆ ಮಾಡ್ತಾರೆ. ಆ, ರಾಜು ಅವರೇ, ಆ, ನಾವು ಇವತ್ತು ಬಲಿಪಾಡ್ಯಮಿ ದಿನ ಗೋಪೂಜೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ, ಅದಕ್ಕೆ ಒಂದು ಸಕಾಲಿಕವಾದಂತಹ ವ್ಯಕ್ತಿಯನ್ನು ಮತ್ತು ಸಕಾಲಿಕವಾದಂತಹ ವಿಚಾರಗಳನ್ನು ನಾವು ಇವತ್ತು ವೀಕ್ಷಕರಿಗೆ ಕೊಟ್ಟಿದ್ದೀವಿ ಅಂತ ಅನ್ಕೋತೀನಿ ನಾನು. ಹಾಗಾಗಿ ನಿಮ್ಮ ಗೋ ಸೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಿಮ್ಮ ಕಾಳಜಿ ಇದೇ ರೀತಿ ಮುಂದುವರಿಲಿ ಅಂತ ಹಾರೈಸ್ತಾ, ಆ ಗೋ ಗೋಮಾತೆ ನಿಮಗೆ ಸರ್ವ ರೀತಿಯಲ್ಲಿ ಆಶೀರ್ವದಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ಆ, ಈ ಕಾರ್ಯಕ್ರಮದಲ್ಲಿ ತಾವು ಬಂದು ಇಷ್ಟೊಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ ಹಾಗೂ ನಮ್ಮ ಜೊತೆ ಇದ್ದೀರಿ. ನಿಮಗೆ ಆ, ಶುಭವನ್ನು ಹಾರೈಸ್ತಾ ನಮಸ್ಕಾರಗಳು.
ನನಗೂ ಈ ಸಂದರ್ಭದಲ್ಲಿ ಒಂದೆರಡು ಅನಿಸಿಕೆಗಳನ್ನ ಹೇಳೋದಕ್ಕೆ ಅವಕಾಶ ಕೊಟ್ಟಂತಹ ಕ್ಷಿತಿಜ ಪತ್ರಿಕೆಯ ಕೃಷ್ಣ ಬನಾರಿ ಅವರಿಗೆ ಮತ್ತು ಆ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳು. ಹಾಗೇನೆ ನಾನು ಹೇಳೋವಂಥದ್ದು ಏನು ಅಂದ್ರೆ, ನಿಮ್ಮ ಹತ್ರದಲ್ಲಿರುವಂತ ಗೋಶಾಲೆಗೆ ಒಮ್ಮೆಯಾದ್ರೂ ಕುಟುಂಬ ಸಮೇತ ಹೋಗಿ ಈಗಿನ ಮಕ್ಕಳು ಆ ಗೋವಿನ ಜೊತೆ ಒಂಚೂರು ಆ ಆಟ ಪಾಠ ಆಡ್ಕೊಂಡು ಆ ಗೋವಿನ ಜೊತೆ ಒಂದ್ ಸಂಬಂಧ ಬೆಳೆಸ್ಕೊಂಡ್ಲಿ, ಸಗಣಿ ಮುಟ್ಲಿ, ಕೈನಲ್ಲಿ ಮುಟ್ಟೋದನ್ನ ಅಭ್ಯಾಸ ಮಾಡಿಸಿ. ಸಗಣಿ ಅಂದ ತಕ್ಷಣನೇ ಏನು ಅಂತಲ್ಲ, ಅದರಲ್ಲಿರುವಂತ ಆಂಟಿವೈರಲ್, ಆಂಟಿ ಬ್ಯಾಕ್ಟೀರಿಯಾ ಯಾವ ಮತ್ತೆ ಡೆಟಾಯ್ಲು ಇನ್ನೊಂದ್ರಲ್ಲೂ ಇಲ್ಲ. ಹಾಗಾಗಿ ಗೋಮೂತ್ರ ಮುಟ್ಟೋದಕ್ಕೆ ಅಭ್ಯಾಸ ಮಾಡಿಸಿ, ಸಗಣಿ ಮುಟ್ಟೋದಕ್ಕೆ ಅಭ್ಯಾಸ ಮಾಡಿಸಿ ಅಂತ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.
ವೀಕ್ಷಕರೇ, ಇಷ್ಟೊತ್ತು ನಾವು ರಾಜೀವ್ ಅವರ ಜೊತೆ, ಎಸ್ ಟಿ ಚಂದ್ರಶೇಖರ್ ಅವರ ಜೊತೆ ಮಾತಾಡಿದ್ದೀವಿ. ಆ, ಈ ವಿಶೇಷ ಸಂದರ್ಶನ ವೀಕ್ಷಿಸಿ ಸಹಕರಿಸಬೇಕಾಗಿ ವಿನಂತಿಸ್ತಾ ಇದ್ದೀವಿ. ಅದೇ ರೀತಿ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋ ಮಾಡುವ ಮೂಲಕ ನಮಗೆ ಇನ್ನಷ್ಟು ಈ ರೀತಿಯ ವಿಶೇಷ ಸಂದರ್ಶನಗಳನ್ನ ಮಾಡಲಿಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಧನ್ಯವಾದ.
ಸಹಜ ಸಂದರ್ಶನ ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.